ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somashekar Shastri. ಇವತ್ತು ಎರಡ್ ಸಾವಿರದ ಇಪ್ಪತ್ತಾರರ ನೂತನ ವರ್ಷಾರಂಭ. ಔಪಚಾರಿಕವಾಗಿ ನಾವು ನೋಡ್ತಾ ಹೋದ್ರೆ ಇದು ಕೇವಲ ಕ್ರೈಸ್ತ ವರ್ಷಾರಂಭವಾಗಿದೆ. ಈ ವರ್ಷದಲ್ಲಿ ನಾವಿದ್ದೀವಿ ನಿಮ್ ಜೊತೆ ಶ್ರೀ ಗುರು ತೀರ್ಥರಾಮಲಿಂಗೇಶ್ವರ ಸ್ವಾಮಿಯವರ ಪುಣ್ಯಕ್ಷೇತ್ರದಲ್ಲಿ. ಇಂದು ರುದ್ರಾಕ್ಷಿ ಅಲಂಕಾರವನ್ನ ನಯನ ಮನೋಹರವಾಗಿ ತುಂಬಾ ವಿಶೇಷವಾಗಿ ಮಾಡಿದ್ದಾರೆ ಸ್ನೇಹಿತರೆ. ಸ್ವಾಮಿಯವರನ್ನ ಮತ್ತೊಮ್ಮೆ ನೀವು ಸೂಕ್ಷ್ಮವಾಗಿ ಗಮನಿಸಿ, ತುಂಬಾ ಕಾಂತಿಯುತವಾಗಿ ಕಾಣ್ತಾ ಇದ್ದಾರೆ. ರುದ್ರಾಕ್ಷಿ ಅಂದ್ರೆ ಕನ್ನಡದಲ್ಲಿ ಒಂದೇ ಒಂದು ತಾತ್ಪರ್ಯ ಇದೆ. ರುದ್ರ ಅಂದ್ರೆ ಶಿವ, ಅಕ್ಷಿ ಅಂದ್ರೆ ಕಣ್ಣು. ಆ ರುದ್ರನಿಗೆ ಕಣ್ಣಿಗೆ ಸಮಾನ ರುದ್ರಾಕ್ಷಿ. ಶ್ರೀರಾಮರು ವನವಾಸ ಮಾಡಿದಂತಹ ಈ ಪುಣ್ಯಕ್ಷೇತ್ರ ರಾಮದೇವರಿರ್ತಕ್ಕಂಥದ್ದು ಶ್ರೀ ಗುರುತೀರ್ಥ ರಾಮಲಿಂಗೇಶ್ವರ ಸ್ವಾಮಿಯವರು. ಶ್ರೀರಾಮ ರಾಮ ರಾಮೇತಿ ಮನೋರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ನೂತನ ವರ್ಷವು ಗುರುವಾರದಂದು ಬಂದಿರತಕ್ಕಂಥದ್ದು ಮತ್ತೊಂದು ವಿಶೇಷ. ರಾಯರ ಅನುಗ್ರಹ ಸದಾಕಾಲ ನಿಮ್ಮ ಕುಟುಂಬದ ಮೇಲೆ ಶ್ರೀರಕ್ಷೆಯಾಗಿರಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಶ್ರೀರಕ್ಷೆಯಾಗಿರಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಈ ಕ್ರೈಸ್ತ ವರ್ಷಾರಂಭದ ಜನವರಿ ತಿಂಗಳಿನ ಈ ಒಂದು ದಿವಸಕ್ಕೆ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಕೇಳ್ಕೊತೀನಿ. ಪಾರ್ವತಾದೇವಿಯವರು ಪಾರ್ವತಾದೇವಿಯವರ ದೇವಸ್ಥಾನಕ್ಕೂ ಕೂಡ ನೂತನವಾಗಿ ಬಾಗಿಲುವಾಡವನ್ನ ಅಳವಡಿಸಲಾಗಿದೆ. ಅಮ್ಮನವರ ವಿಶೇಷ ಬೆಣ್ಣೆಯ ಅಲಂಕಾರ, ನಿತ್ಯಾನಂದಕರಿ ಶುಭಕರಿ ವರಭಯಾಕರಿ ಸೌಂದರ್ಯ ರತ್ನಾಕರಿ ನಿರ್ಧೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಅಂತ ತಾಯಿ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ಸೌಭಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಸೌಂದರ್ಯ ರತ್ನಾಕರಿ ಪ್ರತ್ಯಕ್ಷ ಮಾಹೇಶ್ವರಿ ಅನ್ನಪೂರ್ಣೆ ಸದಾ.
ಆ ತಾಯಿಯ ಆಶೀರ್ವಾದ ಸಕಲರಿಗೂ ದೊರೆಯಲಿ ಸ್ನೇಹಿತರೆ.